ಹಾಯ್, ಹಲೋ, ನಮಸ್ಕಾರ. ಹೊಸ ದಿನ ಹೊಸ ವಾರ್ತೆ ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ, ಬೆಂಗಳೂರು ಅಪಾರ್ಟ್ಮೆಂಟ್ಗಳಲ್ಲಿ ಗಾರ್ಡನಿಂಗ್ ಆಸೆ ಇಟ್ಕೊಂಡಿದ್ದೀರಾ ಅಂದರೆ ಎಷ್ಟು ಕಷ್ಟ ಅಂತ. ಅದಕ್ಕೆ ನಾನಿವತ್ತು ಮನೆ ಒಳಗಡೆನೇ ಜಾಸ್ತಿ ಏನು ಎಫರ್ಟ್ಸ್ ಇಲ್ಲದೇ ಎಕ್ಸ್ಟ್ರಾ ಕೆಲಸನೂ ಆಗದೇ ಇರೋ ಥರ ಸಿಂಪಲ್ಲಾಗಿ ಬ್ಯೂಟಿಫುಲ್ಲಾಗಿ ಗಿಡಗಳನ್ನ ಹೇಗೆ ಬೆಳೆಸ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ನಾನು ತೋರಿಸ್ತಾ ಇರೋದು ನಾನು ಸದ್ಯಕ್ಕೆ ಕಿಚನ್ ಒಳಗಡೆ ಇಟ್ಕೊಂಡಿರೋ ಪ್ಲ್ಯಾಂಟ್ಸ್ಗಳು ಮತ್ತು ಅದಕ್ಕೆ ಬೇಕಾಗಿರೋ ಸಣ್ಣ ಪುಟ್ಟ ಟೂಲ್ಸ್ಗಳು. ಇದನ್ನು ಸನ್ಲೈಟ್ ಇಲ್ಲದೇ ಒಳಗಡೆ ತುಂಬ ಟೈಮಿಂದ ಬೆಳೆಸ್ತಾ ಇದ್ದೀನಿ. ಇವಾಗ ನಾನು ತೋರಿಸ್ತಾ ಇರೋದು ಕೊಕೊಪೀಟ್ ಮಿಕ್ಸ್ ಮಾಡಿರೋ ಮಣ್ಣು. ಆದರೆ ಎಲ್ಲ ಗಿಡಕ್ಕೂ ಅದರದ್ದೇ ಸ್ಪೆಸಿಫಿಕ್ ಆಗಿ ಮಣ್ಣು, ಕೊಕೊಪೀಟ್ ಮಿಕ್ಸ್ ಅಥವಾ ಬರೀ ನೀರು ಅಂತ ಬೇರೆ ಬೇರೆ ಮಾಡ್ಕೋಬೇಕು. ನೆಕ್ಸ್ಟ್ ಬಂದುಬಿಟ್ಟು ಕಲ್ಲುಗಳು. ಇದು ಒಂದು ಕಡೆ ಡೆಕೋರೇಷನ್ ಪರ್ಪಸ್ ಆಗಾದರೆ ಇನ್ನೊಂದು ಕಡೆ ಮಣ್ಣನ್ನು ಬಿಗಿಯಾಗಿ ನೀರನ್ನು ಹಿಡಿದಿಟ್ಕೊಳ್ಳೋ ಥರ ಮಾಡುತ್ತೆ. ಎಲ್ಲ ಪ್ರೋಸೆಸ್ ಮುಗಿದ ಮೇಲೆ ಪಾಟ್ ತುದಿಲಿ ನಿಮಗೆಷ್ಟು ಅನಿಸುತ್ತೋ ಅಷ್ಟು ಕಲ್ಲು ಇಟ್ಕೋಬೋದು. ಇನ್ನು ನೆಕ್ಸ್ಟ್ ಹೇಳೋದಾದರೆ ಸನ್ಲೈಟ್ ಇಲ್ಲದೇ ಇರೋದ್ರಿಂದ ಆ ಕೊರತೆ ಕಡಿಮೆ ಮಾಡೋಕ್ಕೆ ಅಂತ ನಾನೊಂದು ಸ್ಪ್ರೇ ಹಾಕ್ತೀನಿ. ಅದನ್ನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದನ್ನು 10 ದಿನಕ್ಕೊಮ್ಮೆ ಎಲೆಗಳ ಮೇಲೆ ಸ್ಪ್ರೇ ಮಾಡಬೇಕು, ಸೊ that ಅದು ಯಾವ ರೋಗನೂ ಬರದೇ ಇರೋ ಥರ ತಡೆಗಟ್ಟುತ್ತೆ. ಇದು ತುಂಬ ಬಜೆಟ್ ಫ್ರೆಂಡ್ಲಿನೂ ಅಲ್ಲಿ ಸಿಗತ್ತೆ, ನಿಮಗೆ ಎಲ್ಲ ಪ್ಲ್ಯಾಂಟ್ ಶಾಪ್ಗಳಲ್ಲಿ ಸಿಗತ್ತೆ. ಇವಾಗ ತೋರಿಸ್ತಾ ಇರೋದು ಪಾಟ್ ಮೀಲ್. ಇದನ್ನು ಮಣ್ಣನ್ನು ಹದಗೊಳಿಸುವಾಗ ಅದರ ಜೊತೆ ಅರ್ಧ ಹಿಡಿಯಷ್ಟು ಸೇರಿಸಬೇಕು. ಇದು ಮಣ್ಣಿನ ಫಲವತ್ತತೆನ ಜಾಸ್ತಿ ಮಾಡುತ್ತೆ. ಎಲ್ಲ ಗಿಡಗಳು ಮನೆ ಒಳಗಡೆನೇ ಇರೋದ್ರಿಂದ ಜಾಸ್ತಿ ನೀರು ಬೇಕಾಗಲ್ಲ. ಹಾಗೆ ಮನೆ ಗಲೀಜು ಆಗದೇ ಇರೋ ಹಾಗೆ ಈ ಥರ ಸ್ಪ್ರೇ ಬಾಟಲ್ಗಳನ್ನ ಯೂಸ್ ಮಾಡಬೇಕು. ದಿನಕ್ಕೆ ಒಂದು ಸಾರಿ ನೀರನ್ನು ಸ್ಪ್ರೇ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಈ ಥರ ನಿಧಾನವಾಗಿ ಎಲೆಗಳ ಮೇಲೆ ನೀರನ್ನು ಸ್ಪ್ರೇ ಮಾಡಬೇಕು. ಇವೆರಡು ಟೂಲ್ಗಳು ಬಂದು ಮಣ್ಣನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ನಿಮ್ಮ ಕೈಗಳ ಉಗುರುಗಳು ಹೈಜಿನಿಕ್ಕಾಗಿ ಮೇಂಟೆನೆನ್ಸ್ಗೂ ಇದು ಹೆಲ್ಪ್ ಮಾಡುತ್ತೆ. ಯಾವುದೇ ಕೊಳೆಗಳು ನಿಮ್ಮ ಉಗುರು ಸೇರದೇ ಇರೋ ಥರ ಆರಾಮಾಗಿ ಈ ಎರಡು ಟೂಲ್ಗಳನ್ನ ಯೂಸ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಬಂದರೆ ಆಬ್ವಿಯಸ್ಲಿ ಗ್ಲೌಸ್ಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವೆಲ್ಲ ತುಂಬ ಬಜೆಟ್ ಫ್ರೆಂಡ್ಲಿಲಿ ಕೂಡ ನಿಮಗೆ ಸಿಗತ್ತೆ. ನೆಕ್ಸ್ಟ್ ಇವಾಗ ನೀವು ನೋಡ್ತಿರ್ಬೋದು, ಇವೆಲ್ಲ ನನ್ನ ಹತ್ರ ಇರೋ ಗಿಡಗಳು. ನೋಡಿ, ಹೊರಗಡೆ ಹೇಗೆ ಬೆಳೆಯುತ್ತೋ ಹಾಗೇ ಒಣಗಿದ ಎಲೆನೂ ಕಾಣಿಸ್ತಾ ಇದೆ. ಅದು ಅಲ್ಲದೆ ಬಿದ್ದು ಡಿಕೆ ಕೂಡ ಆಗತ್ತೆ. ಅದನ್ನು ನೀವು ಹೊರಗಡೆ ತೆಗೆದು ಬಿಸಾಡೋ ಅವಶ್ಯಕತೆ ಇರಲ್ಲ. ಹಾಗಂತ ನನ್ನ ಕಡೆಯಿಂದ ನಿಮ್ಗೊಂದು ಸಜೆಷನ್ ಏನು ಅಂತಂದರೆ, ಈಗ ಎಲ್ಲರೂ ಹೇಳ್ತಾರೆ ತರಕಾರಿ ಸಿಪ್ಪೆಗಳನ್ನ ಹಾಕಬೇಕು, ಹಾಕಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಟೀ ಪೌಡ್ರನ್ನ ಸೋಸಾದಮೇಲೆ ಅದನ್ನು ಹಾಕಬೇಕು, ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ಆ ತಪ್ಪನ್ನು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಅದನ್ನು ನೀವು ಗಿಡಗಳಿಗೆ ಹಾಕಿದ ನಂತರ ಗಿಡಗಳಲ್ಲಿ ಅದು ಕೊಳೆಯತ್ತೆ ವಿನಃ ಹೊರಗಡೆ ಮನೆ ವಾತಾವರಣದಲ್ಲಿ ವಾಸನೆ ಕೂಡ ಬರುತ್ತೆ. ಸೊ ನೀವು ಅದನ್ನು ಅವಾಯ್ಡ್ ಮಾಡಬೇಕು. ಹಾಗೆಯೇ ಈ ಪಾಟ್ಗಳು ಕೂಡ ಬೇಕಾದ ಸೈಜ್ಗಳಲ್ಲಿ, ಬೇಕಾದ ಕಲರ್ಗಳಲ್ಲಿ ಸಿಗುತ್ತೆ. ಆಗಾಗ ಒಮ್ಮೆ ಮಣ್ಣು ಎಷ್ಟು ಡ್ರೈ ಆಗಿದೆ ಅಂತ ನೋಡಿ ಚೆಕ್ ಮಾಡಿ ಬುಡಕ್ಕೆ ನೀರು ಹಾಕ್ತಾ ಇರಬೇಕು. ಮತ್ತು ಪಾಟ್ ಬುಡಕ್ಕೂ ಹೋಲ್ಸ್ ಇರೋದ್ರಿಂದ ಅದು ನೀರನ್ನು ಸೋರದೇ ಇರೋ ಥರ, ನೀರನ್ನು ಗಟ್ಟಿಯಾಗಿ ಒಳಗಡೆ ಹಿಡ್ಕೊಳ್ಳೋ ಥರ ಮಾಡುತ್ತೆ. ಇದೊಂದು ಬಾಂಬು ಗಿಡ. ಇದರ ಸ್ಪೆಷಾಲಿಟಿ ಏನು ಅಂದರೆ ಇದರಲ್ಲಿ ಮಣ್ಣನ್ನು ಉಪಯೋಗಿಸ್ದೇನೆ ಬರೀ ನೀರಲ್ಲಿ ಬೆಳೆಸ್ಬೋದು. ನೀವು ನೋಡ್ತಾ ಇರ್ಬೋದು ಎಲೆಗಳು ಎಷ್ಟು ಚೆನ್ನಾಗಿ ಬಂದಿದೆ. ಇದು ಮಣ್ಣಿಗಿಂತ ಹೆಚ್ಚಾಗಿ ನೀರು ಜೊತೆನೇ ತುಂಬ ಹೊಂದ್ಕೊಂಡು ಚೆನ್ನಾಗಿ ಬೆಳೆಯುತ್ತೆ. ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೊಸ ದಿನದ ಹೊಸ ವಾರ್ತೆಯೊಂದಿಗೆ ಮತ್ತೆ ಸಿಗ್ತೀನಿ. Lots of love, take care.